ಹಾಯ್, ಹೆಲೋ, ನಮಸ್ತೆ. Welcome to Shaila Aari Work and Tailoring Classes. ತುಂಬ ದಿನದಿಂದ ವೀಡಿಯೋ ಮಾಡೋಕ್ಕಾಗಿರಲಿಲ್ಲ, ಸ್ವಲ್ಪ ಬ್ಯುಸಿ ಇದ್ದೆ. ಎಲ್ಲ ಡಿಸೈನ್ಸ್ ಬ್ಲೌಸ್ಗಳನ್ನು ಕೇಳ್ತಾ ಇದ್ದೀರಾ, ಓಕೆನಾ? ಇವತ್ತಿಂದ ಡಿಸೈನ್ಸ್ ಬ್ಲೌಸ್ಗಳನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವಾಗಲೂ ಸಹ ನಾನು ನಿಮಗೆ ಡಿಸೈನ್ ಬ್ಲೌಸ್ ಕಟಿಂಗನ್ನು ಹೇಳ್ಕೊಡ್ತಾ ಇದ್ದೀನಿ. ಅದ್ರ ಜೊತೆಗೆ ತುಂಬ ಜನ ಏನು ಹೇಳ್ತಾ ಇದ್ದೀರಾ, ನೀವು ಕಾಮನ್ ಮೆಷರ್ಮೆಂಟ್ ಅಂತ ಹೇಳ್ತಾ ಇದ್ದೀರಾ, ನಮ್ಗೆ ಅದು ಅಷ್ಟೊಂದು ಅರ್ಥ ಆಗ್ತಾಯಿಲ್ಲ. ಅಳತೆ ಬ್ಲೌಸ್ ಏನಿರುತ್ತಲ್ಲ, ಅಳತೆ ಬ್ಲೌಸಿಂದ ಕಂಪ್ಲೀಟಾಗಿ ಯಾವ ರೀತಿ ಎಲ್ಲೆಲ್ಲಿ ನಾವು ಅಳತೆ ತೊಗೋಬೇಕು ಅದನ್ನು ತೋರಿಸಿ ಅಂತಿದ್ದೀರಾ. ಈ ವಿಡಿಯೋದಲ್ಲಿ ನಿಮಗೆ ಅಳತೆನೂ ತೊಗೊಳೋದು ತೋರಿಸ್ತೀನಿ, ಪ್ಲಸ್ ಅದ್ರ ಜೊತೆಗೆ ಬ್ಯಾಕಲ್ಲಿ ನಾವು ಡಿಸೈನ್ ಮಾಡ್ತೀವಲ್ವ, ಆ ಡಿಸೈನನ್ನು ಯಾವ ರೀತಿ ಕಟಿಂಗ್ ಮಾಡಬೇಕು ಅನ್ನೋದನ್ನು ಸಹ ಈ ವಿಡಿಯೋದಲ್ಲಿ ತೋರಿಸ್ತೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ನಿಮಗೆ ಸ್ಟಿಚಿಂಗನ್ನು ತೋರಿಸ್ತೀನಿ, ಓಕೆನಾ? ಈ ವಿಡಿಯೋದಲ್ಲಿ ಒಂದು ಅಳತೆ ಬ್ಲೌಸಿಂದ ಅಳತೆ ತೊಗೊಳ್ಳೋದು ಮತ್ತು ಅದ್ರ ಜೊತೆ ಬ್ಯಾಕ್ ಡಿಸೈನ್ದು ಯಾವ ರೀತಿ ಕಟಿಂಗ್ ಮಾಡಬೇಕು, ಎರಡೂ ಸಹ ಒಂದೇ ವಿಡಿಯೋದಲ್ಲಿರುತ್ತೆ. ಡಿಸೈನ್ ಬ್ಲೌಸ್ ಬೇಕಿದ್ದವರು, ಡಿಸೈನ್ ಕಟಿಂಗ್ ಬೇಕಿದ್ದವರು ಡಿಸೈನ್ ನೋಡ್ಕೊಳ್ಳಿ. ಜೊತೆಗೆ ಕಾಮನ್ ಮೆಷರ್ಮೆಂಟ್ ನಮ್ಗೆ ಅರ್ಥ ಆಗ್ತಾ ಇಲ್ಲ, ಅಳತೆ ಬ್ಲೌಸಲ್ಲಿ ಏನು ಅಳತೆ ಇದೆಯಲ್ವ ಅದನ್ನು ಯಾವ ರೀತಿ ತೊಗೋಬೇಕು ಅಂತ ಕೇಳ್ತಾ ಇದ್ದೀರಲ್ವ, ಅವರು ಅಳತೆಯನ್ನು ನೋಡ್ಕೊಳ್ಳಿ. ಇಬ್ಬರಿಗೂ ಸಹ ಈ ವಿಡಿಯೋದಿಂದ ಯೂಸ್ ಆಗುತ್ತೆ, ಓಕೆನಾ? ಬನ್ನಿ, ಈ ವಿಡಿಯೋದಲ್ಲಿ ಕಟಿಂಗು ಮತ್ತು ಡಿಸೈನ್ ಬ್ಲೌಸ್ ಕಟಿಂಗು ಮತ್ತು ಅಳತೆ ತೊಗೊಳ್ಳೋದು ಎರಡನ್ನೂ ಸಹ ಹೇಳ್ಕೊಡ್ತೀನಿ. ಮೊದಲು ಅಳತೆ ತೊಗೊಳ್ಳೋದು ನೋಡ್ಕೊಳ್ಳಿ. ಯಾರಿಗೆ ಡೌಟ್ ಇದೆ ಅಲ್ವಾ ಅಳತೆ ತೊಗೊಳ್ಳೋದು, ಅವರು ನೋಡ್ಕೊಳ್ಳಿ. ನಾನು ಇದು ಚೆಸ್ಟ್ ಮೆಷರ್ಮೆಂಟ್ ಏನಿದೆ ಅಲ್ವಾ ಗೊತ್ತಿರುತ್ತೆ. ಚೆಸ್ಟ್ ಮೆಷರ್ಮೆಂಟ್ ತೊಗೊಂಡು ಬಟ್ಟೆ ಕಟ್ ಮಾಡ್ಕೊಳ್ಳೋದು ನಾನು ವೀಡಿಯೋ ರೆಗ್ಯುಲರಾಗಿ ನೋಡೋರಿಗೆ ಗೊತ್ತಿರುತ್ತೆ. ಚೆಸ್ಟ್ ಮೆಷರ್ಮೆಂಟು 8.5 ಇಂಚಿದೆ. 8.5 ಇಂಚಿಗೆ ನಾನು 2 ಇಂಚನ್ನು ಸೇರಿಸಿ ಎಕ್ಸ್ಟ್ರಾ ಬಟ್ಟೆ ಏನು ಎಕ್ಸ್ಟ್ರಾ ಸ್ಟಿಚಿಂಗ್ ಮಾಡ್ತೀನಿ ಏನು ಬೇಕಲ್ವ ಅಷ್ಟು ಬಟ್ಟೆಯನ್ನು ಕಟ್ ಮಾಡಿ ಸ್ಲೀವ್ಸಿಗೆ ಬೇಕಿರೋ ಬಟ್ಟೆಯನ್ನು ತೆಗೆದಿಟ್ಕೊಂಡಿದ್ದೀನಿ. ಇವಾಗ ನಾನು ಇದಕ್ಕೆ ಕಾಮನ್ ಮೆಷರ್ಮೆಂಟ್ ಏನೂ ಹೇಳಲ್ಲ, ಎಲ್ಲ ಅಳತೆ ಬ್ಲೌಸಿಂದನೇ ಯಾವ ರೀತಿ ಅಳತೆ ತೊಗೋಬೇಕು ಅಂತೇಳಿ ತೋರಿಸ್ತಾ ಹೋಗ್ತೀನಿ. ನೋಡಿ, ಮೊದಲು ಬ್ಲೌಸ್ ಲೆಂತ್ ತೊಗೋಬೇಕು. ಚೆಸ್ಟ್ ಮೆಷರ್ಮೆಂಟ್ ನೋಡ್ಕೊಂಡಿದ್ದಾಯ್ತಲ್ವ. ಚೆಸ್ಟ್ ಮೆಷರ್ಮೆಂಟ್ ಯಾವ ರೀತಿ ನೋಡ್ಕೋಬೇಕು ಅಂದರೆ, ಇಲ್ಲಿ ಮೊದಲನೇ ಹೊಲಿಗೆ ಏನಿದೆಯಲ್ಲ, ಈ ಮೊದಲನೇ ಹೊಲಿಗೆಯಿಂದ ಮೊದಲನೇ ಉಕ್ಸಿನವರೆಗೂ ನೋಡ್ಕೋಬೇಕು, ಓಕೆನಾ? ನೋಡಿಕೊಂಡು 8.5 ಇಂಚಿದೆ. 8.5 ಇಂಚಿಗೆ 2 ಇಂಚನ್ನು ಆ್ಯಡ್ ಮಾಡಿ 10.5 ಇಂಚಿಗೆ ಬಟ್ಟೆಯನ್ನು ಕಟ್ ಮಾಡ್ಕೋಬೇಕು. ನಿಮ್ಮ ಅಳತೆ ಬ್ಲೌಸಲ್ಲಿ ಅಥವಾ ನಿಮ್ಮ ಮೆಷರ್ಮೆಂಟ್ ಏನಿರುತ್ತೋ ಅದ್ರ ಪ್ರಕಾರ ಅಳತೆ ತೊಗೊಂಡು ಪ್ಲಸ್ 2 ಇಂಚ್ ಏನಿದೆಯಲ್ವ ಅದನ್ನು ಕಟ್ಟಿಂಗನ್ನು ಮಾಡಿಟ್ಕೊಳ್ಳಿ. ಇದಾದಮೇಲೆ ನೆಕ್ಸ್ಟು ಬ್ಲೌಸ್ ಲೆಂತನ್ನು ನೋಡ್ಕೋಬೇಕು. ಬ್ಲೌಸ್ನ ಉದ್ದ, ಬ್ಲೌಸ್ ಉದ್ದ ಎಷ್ಟಿದೆ ಇಲ್ಲಿ ನೋಡ್ಕೋಬೇಕು. ಕೆಲವರು ಡೌಟ್ ಕೇಳ್ತಾ ಇದ್ರ, ನಮ್ಗೆ ಅಳತೆ ಬ್ಲೌಸಲ್ಲಿ ಎಲ್ಲೆಲ್ಲಿ ಮೆಷರ್ಮೆಂಟ್ ನೋಡ್ಕೋಬೇಕು ಅಂತ ಕೇಳ್ತಿದ್ದೀರಲ್ವ, ಅವರು ಖಂಡಿತವಾಗ್ಲೂ ನಿಧಾನವಾಗಿ ಈ ವಿಡಿಯೋವನ್ನು ನೋಡ್ಕೊಳ್ಳಿ. ಇಲ್ಲಿ ಭುಜ ಏನಿದೆ ಅಲ್ಲ, ಶೋಲ್ಡರ್ ಜಾಯ್ನ್ ಆಗಿದೆಯಲ್ವ, ಅಲ್ಲಿಂದ ಕೆಳಗಡೆ ಬ್ಲೌಸ್ ಎಂಡ್ ಏನಾಗಿದೆ ಅಲ್ಲ ಅಲ್ಲಿವರೆಗೂ ತಗೋಬೇಕು. ಎಷ್ಟಿದೆ? 14 ಇಂಚಿದೆ. 14 ಇಂಚಿಗೆ 1 ಇಂಚನ್ನು ಸೇರಿಸಿ ನಾನು 15 ಇಂಚಿಗೆ ಮಾರ್ಕನ್ನು ಮಾಡ್ಕೊತಾ ಇದ್ದೀನಿ. ಮಾರ್ಕ್ ಮಾಡಿಕೊಂಡು ಒಂದು ಸ್ಟ್ರೈಟ್ ಲೈನನ್ನು ಹಾಕ್ಕೊತಾ ಇದ್ದೀನಿ.
ಓಕೆನಾ? ಇದಾದಮೇಲೆ ನೆಕ್ಸ್ಟ್ ನಾವು ನೆಕ್ ಓಪನನ್ನು ನೋಡ್ಕೋಬೇಕು. ನೆಕ್ ಓಪನ್ ಯಾವ ರೀತಿ ನೋಡ್ಕೋಬೇಕು ಅಂದರೆ ಉಕ್ಸ್ ಪಟ್ಟಿ ಕಡೆನೇ ನೋಡ್ಕೋಬೇಕು. ನೀವು ಏನೇ ಮೆಷರ್ಮೆಂಟ್ ತೊಗೊಳ್ಳಿ, ಅದನ್ನು ನೀವು ಉಕ್ಸ್ ಪಟ್ಟಿ ಕಡೆನೇ ನೋಡ್ಕೊಳ್ಳಿ. ಈ ರೀತಿ ಬ್ಲೌಸನ್ನು ನೀಟಾಗಿ ಹಾಕ್ಕೊಳ್ಳಿ. ನೀಟಾಗಿ ಹಾಕ್ಕೊಂಡು ಇಲ್ಲಿ ಟೇಪ್ ಇಟ್ಕೊಳ್ಳಿ. ಟೇಪ್ ಇಟ್ಕೊಂಡು ಈ ಲೈನು ಕರೆಕ್ಟಾಗಿ ಇಲ್ಲಿಗೆ ಬಂದು ಜಾಯಿನ್ ಆಗಬೇಕು. ಓಕೆನಾ? ನೀಟಾಗಿ ಇಲ್ಲಿಗೆ ಬಂದು ಜಾಯಿನ್ ಆಗಬೇಕು. ಎಷ್ಟಿದೆ ಸ್ವಲ್ಪ ಹತ್ರದಿಂದ ತೋರಿಸಿ, ಎಷ್ಟಿದೆ ನೋಡ್ತಾ ಇರ್ಬೋದು. ಈ ಲೈನು ಕರೆಕ್ಟಾಗಿ ಇಲ್ಲಿ ಬಂದು ಜಾಯಿನ್ ಆಗಿದೆ. 2.25 ಇಂಚಿದೆ. ಓಕೆನಾ? ಕಾಣಿಸ್ತು ಅಂತ ಅಂದ್ಕೊತೀನಿ. ಇನ್ನೊಂದು ಸಲ ನೋಡ್ಕೊಳ್ಳಿ. ಈ ರೀತಿ ನೀಟಾಗಿ ಈ ಥರ ನೋಡಿಕೊಂಡಾಗ ಗೊತ್ತಾಗುತ್ತೆ 2.25 ಇಂಚಿದೆ. 2.25 ಇಂಚಿಗೆ ನಾವು 2.25 ಇಂಚನ್ನೇ ಮಾರ್ಕನ್ನು ಮಾಡ್ಕೊತಾ ಇದ್ದೀನಿ. ಓಕೆನಾ? ಇದಾದಮೇಲೆ ನೆಕ್ಸ್ಟು ನೆಕ್ ಓಪನ್ ಆದ ತಕ್ಷಣ ಏನು ಬರುತ್ತೆ? ಶೋಲ್ಡರ್ ಬರುತ್ತೆ. ಶೋಲ್ಡರನ್ನು ಯಾವ ರೀತಿ ನೋಡ್ಕೋಬೇಕು ಅಂದರೆ ಇಲ್ಲಿ ನೀಟಾಗಿ ಇಟ್ಕೊಳ್ಳಿ. ಶೋಲ್ಡರ್ ಏನಿದೆಯೋ ಅಷ್ಟಕ್ಕೆ ಇಟ್ಕೊಳ್ಳಿ. ನೋಡಿ, ರೆಡಿ ಬಂದು ಇಲ್ಲಿ 3 ಇಂಚಿದೆ. ಇದಕ್ಕೆ 1/4 ಇಂಚನ್ನು ಸೇರಿಸಿ 3.25 ಇಂಚಿಗೆ ನಾವು ಮಾರ್ಕ್ ಹಾಕ್ಕೋಬೇಕು. 1/4 ಇಂಚ್ ಯಾಕೆ ಸೇರಿಸ್ಬೇಕು ಅಂದರೆ ಅದು ನಮಗೆ ಸ್ಟಿಚಿಂಗ್ ಮಾರ್ಜಿನ್ ಬೇಕು, ಅದಕ್ಕೋಸ್ಕರ 3.25 ಇಂಚನ್ನು ಮಾರ್ಕ್ ಮಾಡ್ಕೋಬೇಕು. ಸಾರಿ, ಸ್ವಲ್ಪ ಮುಂದೆ ಹೋಯಿತು. 3.25 ಇಂಚಿಗೆ ಮಾರ್ಕನ್ನು ಮಾಡ್ಕೊಂಡಿದ್ದೀನಿ. ಮತ್ತು ಈ ರೀತಿ ಉಲ್ಟಾ ನೋಡ್ಕೋಬೇಡಿ, ಇಲ್ಲಿ ಸೀದಾ ಏನಿದೆಯಲ್ಲ ಸೀದಾ ನೋಡಿಕೊಂಡು ನಮಗೆ ಎಷ್ಟು ಬಂದಿದೆ, 2.5 ಬಂದಿದೆ, 1/4 ಇಂಚ್ 2.75 ಅಂತ ನೋಡ್ಕೋಬೇಡಿ. ಈ ರೀತಿ ಉಲ್ಟಾ ಮಾಡಿ ನೋಡಿಕೊಂಡು ಏನಿರುತ್ತಲ್ವ ಅದಕ್ಕೆ 1/4 ಇಂಚನ್ನು ಸೇರಿಸ್ಕೋಬೇಕು. ಮತ್ತು ಕೆಲವೊಬ್ಬರು ತುಂಬ ಕೇಳಿದ್ದು, ನೀವು ಹಾರ್ಮೋಲನ್ನು ಕಾಮನ್ ಮೆಷರ್ಮೆಂಟ್ ಅಂತ ಹೇಳ್ತಾ ಇದ್ದೀರಾ ಆರ್ಮೋಲ್ ಡೀಪನ್ನು, ಆದರೆ ನಮಗೆ ಅಳತೆ ಬ್ಲೌಸಲ್ಲಿ ಯಾವ ರೀತಿ ತೊಗೋಬೇಕು ತೋರಿಸ್ಕೊಡಿ ಅಂತ ತುಂಬ ಮೆಸೇಜ್ ಬಂದಿದ್ದು. ಮತ್ತು ತುಂಬ ಡೌಟ್ ಕೇಳಿದ್ದು ಹಾರ್ಮೋಲನ್ನು ಬ್ಲೌಸಲ್ಲಿ ಯಾವ ರೀತಿ ತೊಗೋಬೇಕು ಅಂತ ಕೇಳಿದ್ರಿ. ನೋಡ್ತಾ ಇರ್ಬೋದು, ಈ ರೀತಿ ನೀಟಾಗಿ ಬ್ಲೌಸನ್ನು ಹಾಕ್ಕೊಂಡು ನೀಟಾಗಿ ಹಾಕ್ಕೋಬೇಕು. ಬ್ಲೌಸು ಹಾಕ್ಕೊಂಡು ಈ ರೀತಿ ಟೇಪ್ ಇಟ್ಕೊಳ್ಳಿ. ಇದು ನಾವು ಕಾಮನ್ ಮೆಷರ್ಮೆಂಟ್ ಯಾಕೆ ಹಾಕ್ಕೊತೀವಿ ಅಂದರೆ ಹೊಸಬ್ರಿಗೆ ಕೆಲವೊಬ್ರಿಗೆ ನೋಡೋದಕ್ಕೆ ಬರಲ್ಲ. ನೋಡ್ತಾ ಇರ್ಬೋದು ಇಲ್ಲಿ ನೋಡಿ, ಇಲ್ಲಿ ನಾನು ಲೈನ್ ಹಾಕ್ತೀನಿ. ಎಷ್ಟಿದೆ ಈ ಹೊಲಿಗೆ ಏನಿದೆಯಲ್ಲ ಈ ಹೊಲಿಗೆವರೆಗೂ ಬರಬೇಕು ನಮಗೆ ಸ್ಟ್ರೈಟ್ ಲೈನು. ಎಷ್ಟಿದೆ? 5.5 ಇಂಚಿದೆ. ಇದರಲ್ಲಿ ಒಂದು ಪ್ರಾಬ್ಲಮ್ ಏನಾಗುತ್ತೆ ಅಂದರೆ ನೋಡಿ, ನೀವು ಬ್ಲೌಸ್ ಏನಾದ್ರು ಈ ಥರ ಇಟ್ಕೊಂಡ್ರಿ ಅಂದರೆ ಎಷ್ಟು ಬರುತ್ತೆ ಆರ್ಮೋಲು? 6.5 ಬರುತ್ತೆ. ಅದಕ್ಕೋಸ್ಕರ ನೀಟಾಗಿ ಇಟ್ಕೊಂಡೇ ನೋಡ್ಕೋಬೇಕು. ನೀವೇನಾದರೂ ಹಿಂಗೆ ಎಳೆದು ನೋಡ್ಕೊತೀರಾ ಅಂತಂದರೆ ಈ ಸೈಜಿಗೆ ನೀವು 6.5 ಪ್ಲಸ್ ಅರ್ಧ ಇಂಚು 7 ಇಂಚ್ ಅಂತ ಆರ್ಮೋಲ್ ಇಟ್ಕೊಂಡ್ರೆ ಬ್ಲೌಸು ತುಂಬ ರಿಂಕಲ್ಸ್ ಬರುತ್ತೆ ಮತ್ತು ಲೂಸ್ ಆಗುತ್ತೆ. ಓಕೆನಾ? ಅದಕ್ಕೋಸ್ಕರ ನಾನು ಕಾಮನ್ ಮೆಷರ್ಮೆಂಟ್ ಹೇಳ್ಕೊಡ್ತೀನಿ. ಅದು ಗೊತ್ತಾಗದೇ ಇದ್ದವರು ಈ ರೀತಿ ನೋಡ್ಕೊಳ್ಳಿ. 5.5 ಇಂಚು ಪ್ಲಸ್ ಅರ್ಧ ಇಂಚನ್ನು ಸೇರಿಸಿ ನಾನು 6 ಇಂಚಿಗೆ ಒಂದು ಮಾರ್ಕನ್ನು ಹಾಕ್ಕೊತೀನಿ. ಓಕೆನಾ? ಸ್ಕೇಲಲ್ಲಿ ಹಾಕ್ಕೊತೀನಿ ಮಾರ್ಕು. ಎರಡೂ ಸೈಡು ಸಹ 6 ಇಂಚಿಗೆ ಮಾರ್ಕ್ ಹಾಕ್ಕೊಂಡು ಸ್ಕೇಲ್ ತಗೊಂಡು ನೀಟಾಗಿ ಲೈನನ್ನು ಹಾಕ್ಕೊತೀನಿ. ಎರಡೂ ಸೈಡು ಸಹ 6 ಇಂಚಿಗೆ ಲೈನ್ ಹಾಕ್ಕೊಂಡು ಎರಡು ಲೈನನ್ನು ಸಹ ನೀಟಾಗಿ ಸೇರಿಸ್ಕೊತೀನಿ. ಇದಾದಮೇಲೆ ಗೊತ್ತಲ್ವ, ಬ್ಯಾಕಲ್ಲಿ ನಾವು ಆರ್ಮೋಲ್ ಶೇಪ್ ತೆಗಿಲಿಕ್ಕೆ ಬ್ಯಾಕಲ್ಲಿ 1.5 ಇಂಚನ್ನು ತಗೊಂಡು ರೌಂಡ್ ಶೇಪನ್ನು ಕೊಡ್ತೀವಿ. ನೆಕ್ಸ್ಟ್ ಇಲ್ಲಿ ಫ್ರಂಟಲ್ಲಿ 1 ಇಂಚಿಗೆ ಮಾರ್ಕ್ ಹಾಕ್ಕೊಂಡು ಇಲ್ಲಿ 1/4 ಇಂಚು ಒಳಗಡೆ ಮಾರ್ಕ್ ಮಾಡಿಕೊಂಡು ರೌಂಡ್ ಶೇಪನ್ನು ಕೊಡ್ತೀವಿ. ಓಕೆನಾ? ಇಷ್ಟು ಅರ್ಥ ಆಯಿತು ಅಂತ ಅಂದ್ಕೊತೀನಿ. ತುಂಬ ಜನಕ್ಕೆ ಡೌಟ್ ಇದ್ದಿದ್ದು ನೆಕ್ ಓಪನ್ನು ಎಲ್ಲಿ ತೊಗೋಬೇಕು, ಅಳತೆನಲ್ಲಿ ಶೋಲ್ಡರ್ ಹೆಂಗೆ ತೊಗೋಬೇಕು ಮತ್ತು ಹಾರ್ಮೋಲ್ ಡೀಪು ಅಳತೆ ಬ್ಲೌಸಲ್ಲಿ ಎಲ್ಲೆಲ್ಲಿ ತೊಗೋಬೇಕು ಅಂತ ಕೇಳಿದ್ರಿ. ಇಷ್ಟು ಡೌಟು ಕ್ಲಿಯರ್ ಆಯಿತು. ಇದಾದಮೇಲೆ ನಮಗೆ ನೆಕ್ಸ್ಟು ಬೇಕಿರೋದು ಫ್ರಂಟ್ ಡೀಪು. ಫ್ರಂಟ್ ಡೀಪ್ ಎಷ್ಟಿದೆ ಅಂತ ಹೇಳಿ ನೋಡ್ಕೊಳ್ಳೋಣ. ಇದನ್ನು ಸಹ ನಾನು ಉಕ್ಸ್ ಪಟ್ಟಿ ಕಡೆಯಿಂದಲೇ ನೋಡ್ಕೊತೀನಿ. ಮತ್ತು ಇದೆಲ್ಲ ಅಳತೆಯನ್ನು ನೀವು ಅಳತೆ ಬ್ಲೌಸಲ್ಲಿ ತೊಗೊತಾ ಇದ್ದೀರಾ ಅಂದರೆ ನಿಮ್ಮ ಅಳತೆ ಬ್ಲೌಸು ಸಹ ಪರ್ಫೆಕ್ಟಾಗಿರ್ಬೇಕು. ನಿಮ್ಮ ಅಳತೆ ಬ್ಲೌಸಲ್ಲಿ ಪ್ರಾಬ್ಲಮ್ ಇದ್ದು ನೀವು ಅದರಲ್ಲಿ ತೊಗೊಂಡು ಸ್ಟಿಚ್ ಮಾಡಿದ್ರೆ ಅಳತೆ ಬ್ಲೌಸಲ್ಲಿ ಏನು ಪ್ರಾಬ್ಲಮ್ ಇದೆಯಲ್ವ ಅದೇ ಪ್ರಾಬ್ಲಮ್ಮು ನಿಮ್ಮ ಬ್ಲೌಸಲ್ಲೂ ಸಹ ಬರುತ್ತೆ. ಓಕೆನಾ? ಅದೊಂದು ನೆನಪಲ್ಲಿ ಇಟ್ಕೊಂಡಿರಿ. ಅದ್ರ ಜೊತೆಗೆ ನೀವು ಕಾಮನ್ ಮೆಷರ್ಮೆಂಟ್ ಚಾರ್ಟನ್ನು ಸಹ ಪ್ರಾಕ್ಟೀಸ್ ಮಾಡಿ, ತುಂಬ ಈಸಿಯಾಗಿ ಬರುತ್ತೆ. ನೆಕ್ಸ್ಟು ಡೀಪ್ ಎಷ್ಟಿದೆ ಅಂತ ಹೇಳಿ ನೋಡ್ಕೊಳ್ಳೋಣ. ಎಷ್ಟಿದೆ ಡೀಪ್ ಇಲ್ಲಿ ರೆಡಿ ಬಂದು 6.5. ಈ ರೀತಿ ಲೈನ್ ಹಾಕ್ಕೊಳ್ಳಿ. 6.5 ಇಂಚಿದೆ, ಅದಕ್ಕೆ ಅರ್ಧ ಇಂಚನ್ನು ಸೇರಿಸಿ 7 ಇಂಚಿಗೆ ಮಾರ್ಕನ್ನು ಹಾಕ್ಕೊತೀನಿ. ನೆಕ್ಸ್ಟು ಇಲ್ಲಿ ಬಾಕ್ಸ್ ಹಾಕ್ಕೊಳ್ಳೋಣ. ಕೆಳಗಡೆನೂ ಅಷ್ಟೇ 2.25 ಇಂಚಿಗೆ ಮಾರ್ಕ್ ಹಾಕ್ಕೊಂಡು ಬಾಕ್ಸ್ ಹಾಕ್ಕೊಳ್ಳೋಣ. ನನಗೆ ಇಲ್ಲಿ ಸ್ವಲ್ಪ ಬ್ರಾಡ್ ಬೇಕು, ಅದಕ್ಕೋಸ್ಕರ ನಾನು 1/4 ಇಂಚು ಈಚೆಯಿಂದ ಬ್ರಾಡ್ ತೆಗ್ದಿದ್ದೀನಿ. ಓಕೆನಾ? ಎಷ್ಟು ಕಂಪ್ಲೀಟ್ ಆಯಿತು. ಇದಾದಮೇಲೆ ನೆಕ್ಸ್ಟು ಟಕ್ಸ್ ಪಾಯಿಂಟ್ಗಳನ್ನು ಮಾರ್ಕ್ ಮಾಡೋಣ. ನಾನು ಬ್ಯಾಕ್ ಮಾರ್ಕು ಆಮೇಲೆ ಮಾಡ್ತೀನಿ, ಯಾಕೆಂದರೆ ಈ ಬ್ಲೌಸಿಗೆ ಡಿಸೈನನ್ನು ಕಟ್ ಮಾಡಬೇಕು, ಅದಕ್ಕೋಸ್ಕರ ಬ್ಯಾಕನ್ನು ಲಾಸ್ಟಲ್ಲಿ ಮಾಡ್ಕೊತೀನಿ. ಇವಾಗ ಏನಿದ್ರು ಫ್ರಂಟ್ ಪಾರ್ಟ್ ಏನಿದೆಯಲ್ಲ ಇದನ್ನು ಕಟ್ ಮಾಡಿಟ್ಟು ಅದಾದಮೇಲೆ ಬ್ಯಾಕನ್ನು ಕಟಿಂಗ್ ಮಾಡ್ಕೊತೀನಿ. ಇಲ್ಲಿ ಉಕ್ಸ್ ಪಟ್ಟಿ ಕಡೆ ಎಷ್ಟಿದೆ ನೋಡ್ಕೋಬೇಕು. ಉಕ್ಸ್ ಪಟ್ಟಿ ಕಡೆ 4.25 ಇದೆ. 1 ಇಂಚನ್ನು ಸೇರಿಸಿ 5.25ಗೆ ಮಾರ್ಕನ್ನು ಹಾಕ್ಕೊಂಡಿದ್ದೀನಿ. ಓಕೆನಾ? ಎಲ್ಲಿ ತಗೊಂಡೆ ಅಂತ ಗೊತ್ತಾಯ್ತಲ್ವಾ? ಇಲ್ಲಿ ಉಕ್ಸ್ ಪಟ್ಟಿ ಏನಿದೆ ಅಲ್ಲ, ಉಕ್ಸ್ ಪಟ್ಟಿ ಸ್ಟಾರ್ಟಿಂಗಿಂದ ಈ ಬೆಲ್ಟ್ ಪಟ್ಟಿ ಏನಿದೆಯಲ್ಲ ಈ ಬೆಲ್ಟ್ ಪಟ್ಟಿವರೆಗೆ ಮಾತ್ರ ತೊಗೊಂಡಿದ್ದೀನಿ. 4.25 ಇಂಚಿದೆ, ಅದಕ್ಕೆ 1 ಇಂಚನ್ನು ಸೇರಿಸಿ 5.25 ಇಂಚಿಗೆ ನೆಕ್ ಆದಮೇಲೆ ಮಾರ್ಕ್ ಮಾಡಬೇಕು, ಮಾರ್ಕ್ ಮಾಡಿದ್ದೀನಿ.
ತುಂಬ ಜನಕ್ಕೆ ಇದೆ ಎಲ್ಲೆಲ್ಲಿ ಮಾರ್ಕ್ ತೊಗೋಬೇಕು ಅನ್ನೋದೇ ಡೌಟ್ ಇರೋದು, ನೋಡ್ಕೊಳ್ಳಿ. ಇದಾದಮೇಲೆ ನೆಕ್ಸ್ಟು ಸೆಂಟ್ರ್ ಟಕ್ಸಿಗೆ ಮಾರ್ಕನ್ನು ಹಾಕ್ಕೊಳ್ಳೋಣ. ಸೆಂಟ್ರ್ ಟಕ್ಸಿಗೆ ಎಷ್ಟಿದೆ? ರೆಡಿ ಬಂದು 13 ಇಂಚಿದೆ. ಅದಕ್ಕೆ ಅರ್ಧ ಇಂಚನ್ನು ಸೇರಿಸಿ 13.5 ಇಂಚಿಗೆ ಮಾರ್ಕನ್ನು ಹಾಕ್ಕೊತೀನಿ. ಓಕೆ, ನೆಕ್ಸ್ಟ್ ಅದಾದಮೇಲೆ ಈ ಕಡೆ ಎಂಡಲ್ಲಿ ಏನು ಸೈಡ್ ಫಿಟ್ಟಿಂಗ್ ಮಾಡ್ತೀವಲ್ವ, ಇಲ್ಲಿ ಎಷ್ಟಿದೆ ಅಂತ ಹೇಳಿ ಒಂದ್ಸಲ ನೋಡ್ಕೊಳ್ಳೋಣ. ರೆಡಿ ಬಂದು 5.75 ಇಂಚಿದೆ. ಅದಕ್ಕೆ 1 ಇಂಚನ್ನು ಸೇರಿಸಿ 6.75 ಇಂಚಿಗೆ ನಾನು ಮಾರ್ಕನ್ನು ಹಾಕ್ಕೊತೀನಿ. ನಾವು ಯಾವ ರೀತಿ ಶೇಪ್ ತೆಗಿತೀವಿ ಅಂತ ನಿಮಗೆ ಗೊತ್ತಲ್ವಾ, ಯಾವ ರೀತಿ ಶೇಪ್ ತೆಗಿತೀವಿ. ಇಲ್ಲಾಂದರೆ ನೋಡಿ ಇನ್ನೂ ಒಂದು ಮೆಥಡವರು ಹೇಳ್ಕೊಡ್ತೀನಿ. ಈ ಎರಡು ಡಾಟ್ ಏನಿದೆಯಲ್ಲ ಮೊದಲು ಈ ಎರಡು ಡಾಟಿಗೆ, ಇಲ್ಲಾಂದರೆ ನಾನು ಮೊದಲು ಯಾವ ರೀತಿ ಹೇಳ್ಕೊಟ್ಟಿದ್ದೆ ಈ 3 ಡಾಟ್ ಸೇರಿಸ್ತೀವಲ್ಲ ಅದು ಕೂಡ ಓಕೆ. ಇಲ್ಲಾಂದರೆ ಈ ಎರಡು ಡಾಟ್ ಏನಿದೆಯಲ್ವಾ ಎರಡು ಡಾಟಿಗೆ ಸ್ಟ್ರೈಟ್ ಲೈನನ್ನು ಹಾಕ್ಕೊಳ್ಳಿ. ಅದಾದಮೇಲೆ ಇಲ್ಲಿಂದ 3 ಇಂಚ್ ಆದಮೇಲೆ ಈ ರೀತಿ ಶೇಪ್ ಕೊಡಿ. ಎರಡು ರೀತಿ ಮಾಡೋದು ಸಹ ಸರಿ. ಸ್ಟಾರ್ಟಿಂಗ್ ಯಾಕೆ ಆ ರೀತಿ ಹೇಳ್ಕೊಡ್ತೀನಿ ಅಂದರೆ ನಿಮಗೆ ಐಡಿಯಾ ಇರಲ್ಲ, ಅದಕ್ಕೋಸ್ಕರ ಹೇಳ್ಕೊಡ್ತೀನಿ. ನೀವು ಇವಾಗ ಇಂಪ್ರೂವೈಸ್ ಮಾಡಿಕೊಂಡು ಒಂದು ಪ್ರೊಫೆಷನ್ ವೇನಲ್ಲಿ ಕಲ್ತ್ಕೊತಾ ಹೋಗ್ಬೇಕು. ನಾವು ಹಳೆಯ ಮೆಥಡಲ್ಲೇ ಆ ಡಾಟ್ಗಳನ್ನೇ ಸೇರಿಸ್ಕೊಂಡು ಹೋಗೋದಲ್ಲ, ಒಂದೊಂದೇ ಒಂದೊಂದೇ ಎಕ್ಸ್ಟ್ರಾ ಕಲ್ತ್ಕೊತ ನೀವು ಪರ್ಫೆಕ್ಟಾಗಿ ಮಾರ್ಕಿಂಗು ಮತ್ತು ಕಟ್ಟಿಂಗನ್ನು ಕಲ್ತ್ಕೋಬೇಕು. ಇಷ್ಟ ಆಯ್ತಲ್ವಾ? ಇಷ್ಟ ಆದಮೇಲೆ ನೆಕ್ಸ್ಟು ಟಕ್ಸ್ಗಳೇನಿದೆಯಲ್ಲ ಟಕ್ಸ್ಗಳನ್ನು ಕೊಡೋಣ. ನಾವು ಮೊದಲನೇ ಟಕ್ಸ್ ಯಾವ ರೀತಿ ಕೊಡ್ತೀವಿ, ಏನಿರುತ್ತೋ ಅದರಲ್ಲಿ ಹಾಫ್ ಪೋರ್ಷನ್ನು ಲೆಂತ್ ಬಂದು 2.25 ಇಂಚು, ಓಕೆನಾ? ಸೆಂಟ್ರ್ ಟಕ್ಸು 1 ಇಂಚು ಪ್ಲಸ್ 1 ಇಂಚು, ಲೆಂತು 2.5 ಇಂಚು ವಿ ಶೇಪಲ್ಲಿ ಮಾರ್ಕ್ ಹಾಕಿದ್ದೀನಿ. ಶೋಲ್ಡರ್ ಹತ್ರ ಟಕ್ಸು 1 ಇಂಚು ಗ್ಯಾಪ್ ಬಿಡಬೇಕು, ಕ್ರಾಸಾಗಿ ಇಟ್ಕೊಂಡು ಇಲ್ಲಿಂದ 3.5 ಇಂಚಿಗೆ ಮಾರ್ಕ್ ಹಾಕ್ಕೋಬೇಕು. ಸೈಡ್ ಟಕ್ಸ್ ಎಷ್ಟು ಕೊಡಬೇಕು, 2 ಇಂಚು ಮೇಲಕ್ಕೆ ತಗೋಬೇಕು. ಮತ್ತು ಲೆಂತ್ ಎಷ್ಟು ಕೊಟ್ಕೊತೀವಿ ಅಂದರೆ ಇಲ್ಲಿಂದ 2 ಇಂಚನ್ನು ಮಾರ್ಕ್ ಮಾಡಿ ಇಲ್ಲೇನು ಮಾರ್ಕ್ ಇರುತ್ತಲ್ಲ ಈ ಟೇಪಿಂದ ಈ ಸೈಡಿಗೆ ಡಾಟ್ ಹಾಕಿ ಕ್ರಾಸಾಗಿ ಲೈನ್ ಹಾಕಿದ್ರೆ 4 ಟಕ್ಸ್ಗಳು ಸಹ ರೆಡಿ ಆಯ್ತು ನಮಗೆ, ಓಕೆನಾ? ಇದನ್ನು ಯಾಕೆ ಫಾಸ್ಟಾಗಿ ಹೇಳ್ಕೊಡ್ತಾ ಇದ್ದೀನಿ ಅಂದರೆ ಇದೆಲ್ಲ ನಿಮಗೆ ಗೊತ್ತಿದೆ, ಅದಕ್ಕೋಸ್ಕರ ನಾನು ಫಾಸ್ಟಾಗಿ ಹೇಳ್ಕೊಡ್ತಾ ಇದ್ದೀನಿ. ಫ್ರಂಟ್ದು ಪಾರ್ಟ್ ಮುಗೀತು. ನೆಕ್ಸ್ಟ್ ಇದಾದಮೇಲೆ ಬೆಲ್ಟ್ ಪಟ್ಟಿ ಕಟ್ ಮಾಡ್ಕೋಬೇಕು, ಅದನ್ನು ಆಮೇಲೆ ಕಟ್ ಮಾಡ್ಕೊಳ್ಳೋಣ. ಇಲ್ಲಿ ಏನು ಬಟ್ಟೆ ಇದೆಯಲ್ಲ ಇದನ್ನು ಮೊದಲು ಕಟ್ ಮಾಡಿ ತೆಗೆದುಬಿಡ್ತೀನಿ. ಇದಾದಮೇಲೆ ನಾನು ಬ್ಯಾಕಿಗೆ ಡಿಸೈನ್ ಏನಿದೆಯಲ್ಲ ಆ ಕಟ್ಟಿಂಗನ್ನು ಹೇಳ್ಕೊಡ್ತೀನಿ, ಓಕೆನಾ? ಇಲ್ಲಿ ಹಾರ್ಮೋಲ್ ಶೇಪ್ ಏನಿದೆಯಲ್ಲ ಅದನ್ನು ನೀಟಾಗಿ ತಕ್ಕೊಳ್ಳೋಣ.
ತುಂಬ ಜನಕ್ಕೆ ಡಿಮ್ಯಾಂಡ್ ಇದ್ದಿದ್ದು ಡಿಸೈನ್ಸ್ ಬ್ಲೌಸ್ಗಳನ್ನ ಸ್ಟಾರ್ಟ್ ಮಾಡಿ ಅಂತ, ಓಕೆನಾ? ಹಾಗಾಗಿ ಸಿಂಪಲ್ ಡಿಸೈನಿಂದ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಬೋಟ್ ನೆಕ್ ಬ್ಲೌಸು, ಕಟೋರಿ ಬ್ಲೌಸ್ ಎಲ್ಲ ಕೇಳ್ತಾ ಇದ್ದೀರಾ. ಇನ್ನು ಮುಂದೆ ಕಂಟಿನ್ಯೂಸ್ ಆಗಿ ವೀಡಿಯೋ ಬರುತ್ತೆ, ಖಂಡಿತ ಹಾಕ್ತೀನಿ. ಇಲ್ಲಿ ನೋಡಿ, ನಾನು ಇದನ್ನು ಓಪನ್ ಮಾಡ್ಕೊತೀನಿ, ಯಾಕೆಂದರೆ ನಂಗೆ ಬ್ಯಾಕಲ್ಲಿ ಈಗ ಡಿಸೈನ್ಸ್ ಕಟ್ ಮಾಡ್ಕೋಬೇಕಲ್ವ, ಅದಕ್ಕೋಸ್ಕರ ಫ್ರಂಟ್ ಪಾರ್ಟು ಮತ್ತು ಬ್ಯಾಕ್ ಪಾರ್ಟನ್ನು ಸಪ್ರೇಟ್ ಮಾಡಿ ಇಟ್ಕೊತಾ ಇದ್ದೀನಿ. ಇದು ನೆಕ್ ಓಪನ್ ಏನು ತಗೊಂಡಿದ್ದಲ್ವ ಆ ಪಾಯಿಂಟು. ಇದಾದಮೇಲೆ ಇಲ್ಲಿ ಫ್ರಂಟ್ ಶೇಪ್ ಏನು ಮಾರ್ಕ್ ಮಾಡ್ಕೊಂಡಿದ್ದಲ್ಲ ಆ ಶೇಪನ್ನು ಕಟ್ ಮಾಡ್ಕೊತಾ ಇದ್ದೀನಿ. ಇಲ್ಲಿ ಟಕ್ಸ್ ತೊಗೊಂಡಿದ್ವಲ್ಲ, ಮಾರ್ಕ್ ಹಾಕಿದ್ವಲ್ಲ, ಅಲ್ಲಿಗೆ ಒಂದು ನ್ಯಾಚನ್ನು ಕೊಟ್ಟಿದ್ದೀನಿ, ಓಕೆನಾ? ಫ್ರಂಟ್ ಪಾರ್ಟು ಕಂಪ್ಲೀಟ್ ಆಯಿತು. ಇವಾಗ ಬೆಲ್ಟ್ ಪಟ್ಟಿಯನ್ನು ಕಟ್ ಮಾಡ್ಕೊಳ್ಳೋಣ. ಬೆಲ್ಟ್ ಪಟ್ಟಿಯನ್ನು ಯಾವ ರೀತಿ ಕಟ್ ಮಾಡ್ಕೊಳ್ಳೋದು ಅಂದರೆ, ಇಲ್ಲಿಂದ 3.5 ಇಂಚು, ಮಧ್ಯದಲ್ಲಿ 3 ಇಂಚು ಮತ್ತು ಸೈಡಲ್ಲೂ ಸಹ 3 ಇಂಚು. ಇಷ್ಟು ಡಾಟ್ಗಳನ್ನು ನಾವು ಸೇರಿಸಿದ್ರೆ ನಮಗೆ ಬೆಲ್ಟ್ ಪಟ್ಟಿ ರೆಡಿಯಾಗುತ್ತೆ. ಇಷ್ಟು ದಿನ ಕೈಯಲ್ಲೇ ಡಾಟ್ ಹಾಕಿಸ್ತಿದ್ದೆ. ಇವಾಗ ನೀವು ಒಂದೊಂದನ್ನೇ ಕಲ್ತ್ಕೊಳ್ಳಿ. ನೀಟಾಗಿ ಲೈನ್ ಹಾಕೋದು, ಯಾವ್ಯಾವ ಲೈನ್ಗಳನ್ನ ಡಾಟ್, ಯಾವ್ಯಾವ ಡಾಟ್ಗಳನ್ನ ಕನೆಕ್ಟ್ ಮಾಡಿ ಲೈನ್ ಹಾಕಬೇಕು ಅನ್ನೋದನ್ನು ಪ್ರತಿಯೊಂದನ್ನು ಪ್ರಾಕ್ಟೀಸ್ ಮಾಡ್ತಾ ಹೋಗಿ. ಯಾಕೆಂದರೆ ಯಾವಾಗಲೂ ನಾವು ಒಂದೇ ಮೆಥಡಲ್ಲಿ ಕಲಿಯಲಿಕ್ಕಾಗಲ್ವಲ್ಲ, ಅದಕ್ಕೋಸ್ಕರ ಇದೇನು ಬಟ್ಟೆ ಇದೆಯಲ್ವ, ಇದರಲ್ಲಿ ಇನ್ನೆರಡು ಬೆಲ್ಟ್ ಪಟ್ಟಿಯನ್ನು ಕಟ್ ಮಾಡ್ಕೊಳ್ಳೋಣ, ಓಕೆನಾ? ಫ್ರಂಟ್ ಪಾರ್ಟ್ ರೆಡಿ ಆಯಿತು. ಹುಕ್ಸ್ ಪಟ್ಟಿ ಮತ್ತು ಕಾಜಾ ಪಟ್ಟಿಯನ್ನು ನಾನು ನಿಮಗೆ ಸ್ಟಿಚಿಂಗ್ ಮಾಡೋವಾಗಲೇ ಹೇಳ್ಕೊಡ್ತೀನಿ. ಇವಾಗ ಬ್ಲೌಸಲ್ಲಿ ಬ್ಯಾಕಲ್ಲಿ ಡಿಸೈನ್ ಬಂದಿದೆ, ಯಾವ ರೀತಿ ಡಿಸೈನ್ ಮಾಡ್ತೀನಿ ಅಂತ ಹೇಳಿ ಮೊದಲು ನೋಡ್ಕೊಳ್ಳಿ, ಓಕೆನಾ? ಇದಾದಮೇಲೆ ನೆಕ್ಸ್ಟು ಬ್ಯಾಕ್ ಡೀಪ್ ಎಷ್ಟಿದೆ ಅಂತ ಹೇಳಿ ನೋಡ್ಕೊಂಬಿಡೋಣ ಫಸ್ಟು. ಅದಾದಮೇಲೆ ನಾನು ಯಾವ ರೀತಿ ಡಿಸೈನ್ ಮಾಡೋದು ಅಂತ ಹೇಳಿ ನಿಮಗೆ ಕಟಿಂಗನ್ನು ಹೇಳ್ಕೊಡ್ತೀನಿ, ಓಕೆನಾ? ನಿಮಗೆ ಯಾವ ರೀತಿ ಅಳತೆ ತೊಗೋಬೇಕು ಅನ್ನೋರು ಇದುವರೆಗೂ ನಾನೀಗ ಮಾರ್ಕ್ ಮಾಡಿದ್ನಲ್ಲ ಅದನ್ನು ನೋಡ್ಕೊಳ್ಳಿ. ಮಾರ್ಕಿಂಗ್ ಎಲ್ಲ ಬರುತ್ತೆ, ಓಕೆ ನಮ್ಗದು ಅನ್ನೋರು ಈ ಬ್ಯಾಕ್ ಡಿಸೈನ್ದು ಏನು ಇವಾಗ ಮಾರ್ಕ್ ಮಾಡ್ತೀನಲ್ವ ಇದನ್ನು ನೋಡ್ಕೊಳ್ಳಿ, ಓಕೆನಾ? ಫಸ್ಟು ಬ್ಯಾಕ್ ಡೀಪ್ ಎಷ್ಟಿದೆ ಅಂತ ಹೇಳಿ ನೋಡ್ಕೊಳ್ಳೋಣ. ನೀಟಾಗಿ ಬ್ಲೌಸನ್ನು ಹಾಕ್ಕೊಂಡು ಎಷ್ಟಿದೆ ಬ್ಯಾಕ್ ಡೀಪು ನಮಗೆ ಇಲ್ಲಿ 10.25 ಇಂಚು ರೆಡಿ ಅಂತ ನಮಗೆ ಸಿಗ್ತಾ ಇದೆ. ನಾನು ರೌಂಡ್ ಫಿಗರು 10.5 ಇಂಚಿಗೆ ಮಾಡ್ಕೊತೀನಿ. ನಮಗೆ ಬ್ಯಾಕು 10.5 ಇಂಚು ರೆಡಿ ಬೇಕು ಅಂದರೆ ನಾವು ಇದಕ್ಕೆ 11 ಇಂಚಿಗೆ ಮಾರ್ಕನ್ನು ಹಾಕ್ಕೋಬೇಕು, ಓಕೆನಾ? 11 ಇಂಚಿಗೆ ಮಾರ್ಕ್ ಹಾಕ್ಕೊಂಡು ಇಲ್ಲಿ ಕೆಳಗಡೆ ನನಗೆ ಡಿಸೈನಿಗೆ ರೌಂಡ್ ಶೇಪು ಮತ್ತು ಒಂದು ಸೈಡು ಸ್ಟ್ರೈಟ್ ಬರುತ್ತೆ, ಒಂದು ಸೈಡು ರೌಂಡ್ ಶೇಪ್ ಬರುತ್ತೆ. ಒಂದೇ ಇದರಲ್ಲಿ ಎರಡು ರೀತಿ ಶೇಪ್ ಕೂಡ ಬರುತ್ತೆ. ಮೊದಲು ನಾನಿಲ್ಲಿ ಒಂದು ಬಾಕ್ಸನ್ನು ಹಾಕ್ಕೊಂಡ್ಬಿಡ್ತೀನಿ. ಬಾಕ್ಸ್ ಹಾಕ್ಕೊಂಡು ಅದಾದಮೇಲೆ ಯಾವ ರೀತಿ ಡಿಸೈನ್ ಬರುತ್ತೆ ಅಂತ ಹೇಳಿ ತೋರಿಸ್ತೀನಿ, ಓಕೆನಾ? ಇವಾಗ ಇಲ್ಲಿ ಏನು ಬಾಕ್ಸ್ ಹಾಕ್ಕೊಂಡಿದ್ದೀನಲ್ವ, ಈ ಬಾಕ್ಸು ನನಗೆ ಇನ್ನೊಂದು ಸೈಡಲ್ಲೂ ಸಹ ಬೇಕು. ಅದಕ್ಕೆ ಈ ಬಾಕ್ಸನ್ನು ನಾನು ಸ್ವಲ್ಪ ಹೈಲೈಟ್ ಮಾಡಿಕೊಂಡು ಹಿಂಗೆ ಪ್ರೆಸ್ ಮಾಡ್ಕೊತೀನಿ, ಯಾಕೆಂದರೆ ಎರಡೂ ಸೈಡು ಬಾಕ್ಸ್ ಬರಬೇಕು. ಅದಾದಮೇಲೆ ನಾವು ಡಿಸೈನ್ ಶೇಪನ್ನು ಕಟ್ ಮಾಡ್ಕೊಳ್ಳೋಣ. ಈ ಶೇಪು ಎರಡು ಸೈಡು ಬರಬೇಕು. ನೀವು ಈ ರೀತಿ ಪ್ರೆಸ್ ಮಾಡಿದಾಗ ಶೇಪ್ ನೋಡಿ, ಇವಾಗ ಎರಡೂ ಸೈಡಲ್ಲೂ ಶೇಪು ಬಂತು. ತುಂಬ ಈಸಿಯಾಗಿದೆ. ಈಸಿ ಯಾಕೆ ಹೇಳ್ಕೊಡ್ತಾ ಇದ್ದೀನಿ ಅಂದರೆ, ಹೊಸ್ದಾಗಿ ಬಿಗಿನರ್ಸ್ ಯಾರು ನೋಡ್ತಾ ಇರ್ತೀರಲ್ವ ಅವರಿಗೋಸ್ಕರ ಈಸಿಯಾಗಿ ಹೇಳ್ಕೊಡ್ತಾ ಇದ್ದೀನಿ. ಇದ್ರದ್ದು cutting sorry back design ಯಾವ ರೀತಿ ಬರುತ್ತೆ ಅಂತ ನಾನು ಈ ವಿಡಿಯೋ ಅಪ್ಲೋಡ್ ಮಾಡೋವಾಗ ಅದ್ರ ಜೊತೆ ಆ್ಯಡ್ ಮಾಡ್ತೀನಿ, ಯಾವ ರೀತಿ ಬ್ಯಾಕ್ ಡಿಸೈನ್ ಬರುತ್ತೆ ಅಂತ ಹೇಳಿ. ಆವಾಗ ನಿಮಗೆ ಗೊತ್ತಾಗುತ್ತೆ, ಓಕೆನಾ? ಇವಾಗ ಏನು ಮಾಡಬೇಕು, ನಾವು ಇಲ್ಲಿ ಒಂದು ಸ್ಟ್ರೈಟ್ ಲೈನನ್ನು ಹಾಕ್ಕೊಂಬಿಡಿ. ಅದಾದಮೇಲೆ ನೆಕ್ಸ್ಟು ಒಂದು ಸೈಡಲ್ಲಿ ಮಾತ್ರ ನಾವು ರೌಂಡ್ ಶೇಪನ್ನು ಮಾರ್ಕ್ ಮಾಡ್ಕೋಬೇಕು. ಒಂದು ಶೇಪ್ ಅಂದರೆ ಇಲ್ಲಿಂದ ಇಷ್ಟಕ್ಕೆ ಮಾತ್ರ ರೌಂಡ್ ಶೇಪ್. ನಿಮ್ಗೆ ಯಾವ ರೀತಿ ಬೇಕು, ಪಾಟ್ ಶೇಪ್ ಬೇಕಾ ಅಥವಾ ನಾರ್ಮಲ್ ರೌಂಡ್ ಶೇಪ್ ಬೇಕಾ, ನಿಮಗೆ ಯಾವ ರೀತಿ ಬೇಕೋ ಆ ರೀತಿನಲ್ಲಿ ಮಾರ್ಕನ್ನು ಮಾಡ್ಕೊಳ್ಳಿ. ನಾನು ಇಲ್ಲಿ ಸ್ವಲ್ಪ ಒಂದು ಸೈಡು ಸ್ಟ್ರೈಟ್ ಮಾಡ್ಕೊಂಡಿದ್ದೀನಿ, ಒಂದು ಸೈಡು ಸ್ವಲ್ಪ ಪಾಟ್ ಶೇಪಲ್ಲೇ ಮಾರ್ಕನ್ನು ಮಾಡ್ಕೊಂಡಿದ್ದೀನಿ. ನೋಡಿ, ಡಿಸೈನ್ ನಮಗೆ ಈ ರೀತಿ ಬರುತ್ತೆ, ಓಕೆನಾ? ಈ ಸೈಡು ಸ್ಟ್ರೈಟೇ ಇರುತ್ತೆ, ಈ ಸೈಡಲ್ಲಿ ಮಾತ್ರ round shape, half round shape ಬರುತ್ತೆ. ನಿಮ್ಗೆ ಇನ್ನೂ ಬ್ರಾಡ್ ಬೇಕು ಅಂದರೆ ಇನ್ನೂ ಜಾಸ್ತಿ ಕೂಡ ತಗೋಬೋದು. ಆದರೆ ನನಗೆ ಈ ಡಿಸೈನ್ಗೆ ಇಷ್ಟು ಬ್ರಾಡ್ ಸಾಕು, ಅದಕ್ಕೋಸ್ಕರ ನಾನು ಇಷ್ಟಕ್ಕೇ ಸ್ಟಾಪ್ ಮಾಡ್ತಾಯಿದ್ದೀನಿ. ಇವಾಗ ಏನು ಕಟಿಂಗ್ ಮಾಡಿದ್ದೀನಲ್ವಾ, ಸಾರಿ ಏನು ಮಾರ್ಕ್ ಮಾಡಿದ್ದೀನಲ್ವ, ಅದನ್ನು ಕಟಿಂಗನ್ನು ಮಾಡ್ಕೊತೀನಿ. ಮೊದಲು ಒಂದು ಸ್ಟ್ರೈಟ್ ಲೈನ್ ಏನಿದೆ ಅಲ್ಲ, ಸ್ಟ್ರೈಟ್ ಲೈನನ್ನು ಕಟ್ ಮಾಡ್ಕೊಂಡಿದ್ದೀನಿ. ಅದಾದಮೇಲೆ ಇಲ್ಲಿ ರೌಂಡ್ ಶೇಪ್ ಹಾಕಿದ್ದೀನಲ್ವ, ಈ ರೌಂಡ್ ಶೇಪ್ ಏನಿದೆ ಅಲ್ಲ, ಮೊದಲು ರೌಂಡ್ ಶೇಪನ್ನು ನೀಟಾಗಿ ಕಟ್ ಮಾಡ್ಕೊಂಡಿದ್ದೀನಿ, ಓಕೆನಾ? ಇವಾಗ ನೋಡಿ ನಿಮಗೆ ಗೊತ್ತಾಗುತ್ತೆ ಬ್ಲೌಸ್ ಡಿಸೈನ್ ಯಾವ ರೀತಿ ಬರುತ್ತೆ ಅಂತ. ರೆಡಿ ಆದಮೇಲೆ ನಮ್ಮದು ಬ್ಲೌಸ್ ಡಿಸೈನು ಈ ರೀತಿ ಬರುತ್ತೆ. ಒಂದು ಸೈಡಲ್ಲಿ ಪೈಪಿಂಗ್ ಬರುತ್ತೆ, ಮತ್ತೊಂದು ಸೈಡಲ್ಲಿ ಬ್ಲೌಸ್.
ಸೈಡಲ್ಲಿ ಒಂದು ಸೈಡಲ್ಲಿ ಪೈಪಿಂಗು ಬರುತ್ತೆ, ಮತ್ತೊಂದು ಸೈಡಲ್ಲಿ ಯಾವ ರೀತಿ ಬರುತ್ತೆ ಅಂದರೆ ಈ ಬಾರ್ಡ್ರ್ ಏನಿದೆಯಲ್ವಾ, ಈ ಬಾರ್ಡ್ರನ್ನು ಈ ರೀತಿ ಸ್ಟಿಚ್ ಮಾಡ್ತಾ ಇದ್ದೀನಿ. ಅದನ್ನು ಯಾವ ರೀತಿ ಅಂತ ಹೇಳಿ ನಾನು ಸ್ಟಿಚಿಂಗಲ್ಲಿ ಹೇಳ್ಕೊಡ್ತೀನಿ, ಓಕೆನಾ? ಈ ರೀತಿ ಬರುತ್ತೆ ಬಾರ್ಡ್ರು. ಈ ರೀತಿ ಬಾರ್ಡ್ರ್ ಬಂದು ಇಲ್ಲಿ ಬಂದು ಪೈಪಿಂಗ್ ಬರುತ್ತೆ. ಇಲ್ಲಿ ಏನು ಇಲ್ಲ, ಅದು ಸೆಲ್ಫ್ ಕಲರ್ ಸ್ಯಾರಿ. ಅದಕ್ಕೋಸ್ಕರ ನನಗೆ ಬೇರೆ ರೀತಿ ಏನು ಪ್ಯಾಚ್ ವರ್ಕನ್ನು ಮಾಡೋದಕ್ಕಾಗಲ್ಲ. ಅದಕ್ಕೋಸ್ಕರ ಸ್ಯಾರಿ ಮತ್ತು ಬ್ಲೌಸ್ ಎರಡು ರನ್ನಿಂಗಲ್ಲೇ ಇದೆ, ಸೆಲ್ಫ್ ಕಲರಲ್ಲೇ ಇದೆ. ಅದಕ್ಕೋಸ್ಕರ ಬಾರ್ಡ್ರ್ ಏನಿದೆಯಲ್ಲ ಆ ಬಾರ್ಡ್ರನ್ನು ಯೂಸ್ ಮಾಡಿಕೊಂಡು ಮತ್ತು ಸಿಂಪಲಾಗಿ ಪೈಪಿಂಗು ಅಥವಾ ಲೇಸನ್ನು ಯೂಸ್ ಮಾಡಿಕೊಂಡು ಯಾವ ರೀತಿ ಒಂದು ಡಿಸೈನನ್ನು ಮಾಡ್ಬೋದು ಅಂತೇಳಿ ನಿಮಗೆ ತೋರಿಸ್ತಾ ಇದ್ದೀನಿ, ಓಕೆನಾ? ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ನಿಮಗೆ ಬ್ಯಾಕ್ ಅಂದರೆ ಫ್ರಂಟ್ ಕಟ್ಟಿಂಗ್ ಸ್ಟಿಚಿಂಗ್ ಏನು ತೋರಿಸಲ್ಲ, ಅದು ನಿಮ್ಗೆ ಆಲ್ರೆಡಿ ಗೊತ್ತಿದೆ. ಬ್ಯಾಕಿಗೆ ಯಾವ ರೀತಿ ಬಟ್ಟೆಯನ್ನು ಕಟ್ ಮಾಡ್ಕೋಬೇಕು, ಅಂದರೆ ಇಲ್ಲಿಗೆ ಲೇಸ್ ಎಲ್ಲ ಈ ಬಾರ್ಡ್ರೆಲ್ಲ ಯಾವ ರೀತಿ ಕಟ್ ಮಾಡ್ಕೋಬೇಕು, ಮತ್ತು ಅದಾದಮೇಲೆ ನೆಕ್ಸ್ಟು ಯಾವ ರೀತಿ ಬ್ಯಾಕ್ ಡಿಸೈನನ್ನು ರೆಡಿ ಮಾಡ್ಕೋಬೇಕು ಅನ್ನೋದನ್ನ ನೆಕ್ಸ್ಟ್ ವೀಡಿಯೋದಲ್ಲಿ ನಾನು ತೋರಿಸ್ತೀನಿ, ಓಕೆನಾ? ನನ್ನ ಯೂಟ್ಯೂಬ್ ಚಾನಲಲ್ಲಿ ಬರ್ತಾ ಇರೋ ಕಂಟೆಂಟ್ ಇಷ್ಟ ಆಗ್ತಿದೆಯಾ ನಿಮಗೆ? ಇಷ್ಟ ಆಗ್ತಿದ್ರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಮತ್ತು ಕಮೆಂಟ್ ಮಾಡಿ. ತುಂಬ ಜನ ವೀಡಿಯೋಸ್ ನೋಡ್ತಾ ಇದ್ದೀರಾ, ಆದರೆ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದೀರಾ. ಮತ್ತು ಕಮೆಂಟ್ಗಳನ್ನು ಕೆಲವ್ರು ಮಾತ್ರ ಮಾಡ್ತಾ ಇದ್ದೀರಾ, ಬೇರೆಯವ್ರಿಗೆ ಡೌಟ್ ಇಲ್ವಾ? ಅಥವಾ ಬೇರೆಯವ್ರು ಕೇಳಲಿ ಬಿಡು, ನಾವ್ಯಾಕೆ ಡೌಟ್ ಕೇಳೋಣ ಅಂತ ಸುಮ್ಮನೆ ಇದ್ದೀರಾ? ಆ ರೀತಿ ಮಾಡಬೇಡಿ. ನಿಮ್ಗೆ ಯಾವ ರೀತಿ ಏನು ಡೌಟ್ ಇರುತ್ತೋ ನೀವೇ ಕೇಳಿ. ಅದ್ರ ಜೊತೆಗೆ ಒಂದು ಲೈಕ್ ಕೊಡಿ, ಯಾಕೆಂದರೆ ನಾವು ಇಷ್ಟು ಕಷ್ಟಪಟ್ಟು ನಿಮಗೋಸ್ಕರ ವೀಡಿಯೋಸ್ ಮಾಡ್ತೀವಲ್ವ. ನೀವು ಲೈಕ್ ಕೊಟ್ಟರೆ ನಮಗೂ ಅದು ಒಂದು ಇನ್ಸ್ಪೈರ್ ಥರ ಇರುತ್ತೆ. ಓ, ಇವ್ರು ನಮ್ಮನ್ನು ತುಂಬ ಇಷ್ಟಪಡ್ತಾ ಇದ್ದಾರೆ, ನಾವು ಇವ್ರಿಗೋಸ್ಕರ ಏನಾದರೂ ಮಾಡಬೇಕು ಅಂತ ಹೇಳಿ ಅನಿಸುತ್ತೆ, ಓಕೆನಾ? ಈ ರೀತಿ ಡಿಸೈನ್ ಬರುತ್ತೆ. ಇವತ್ತು ನಾನು ಕಟಿಂಗ್ ವಿಡಿಯೋನ ಹಾಕ್ತೀನಿ. ನೆಕ್ಸ್ಟು ಅದಾದ ತಕ್ಷಣ ಕಟಿಂಗ್ ರೆಡಿ ಮಾಡಿ ಇಟ್ಕೊಂಡಿರಿ. ಅದಾದ ತಕ್ಷಣ ನಾನು ನೆಕ್ಸ್ಟ್ ಡೇನೇ ಸ್ಟಿಚಿಂಗ್ ವಿಡಿಯೋನು ಸಹ ನಿಮ್ಗೆ ಹಾಕ್ತೀನಿ, ಓಕೆನಾ? Thank you.